ಪುರಸಭೆ ಅಧಿಕಾರಿಗಳಿಗೆ ಈ ಭಾಳ ಕಂಪ್ಲೇಂಟ್ಗಳು ಬಂದಿತ್ತು ಸಾರ್ವಜನಿಕರಿಂದ, ವಿಶೇಷವಾಗಿ ಭಾಗ್ಯನಗರ, ಆಮೇಲೆ ಶ್ರೀಪತ್ ನಗರ, ಭಾಗ್ಯನಗರ ಮತ್ತು ಬಿಡಿ ಕಾರ್ಮಿಕರ ಮನೆಗಳು ಎಲ್ಲಿದೆಯೋ ಅಲ್ಲಿ ನೀರು ಸರಿಯಾಗಿ ಸಪ್ಲೈ ಆಗ್ತಾಯಿಲ್ಲ, ಕರೆಂಟ್ ಇಲ್ಲ ಅಂತ ಭಾಳ ದಿನದಿಂದ ಕಂಪ್ಲೇಂಟ್ ಬಂದಿತ್ತು. ಅದನ್ನು ಪರಿಶೀಲನೆ ಮಾಡೋದಕ್ಕೆ ಅಂತ ಬಂದೆ. ಆಮೇಲೆ ಟ್ಯಾಕ್ಸ್ ಕಟ್ಟೋರು ಬಂದರೆ ನಾಳೆ ಬನ್ನಿ, ನಾಡದ್ದು ಬನ್ನಿ ಅಂತ ಆಟ ಆಡಿಸ್ತಾರೆ ಅಂತ ಒಂದು ಬಂತು. ಆಮೇಲೆ ಜನನ ಮರಣದ ಉತ್ತರಗಳು ಕೂಡ ಭಾಳ ಡಿಲೇ ಆಗ್ತಾದೆ ಬಂತು. ಆಮೇಲೆ ನಮ್ಮ ರಾಮದುರ್ಗ ತಾಲೂಕಿನ 83 ಅಂಗಡಿ ಮುನ್ಸಿಪಾಲ್ಟಿಯಿಂದ ಬಾಡಿಗೆ ಕೊಟ್ಟಿದ್ವಿ. ಭಾಳ ವರ್ಷದಿಂದ ಅವ್ರು ಹಂಗೆ ಕಂಟಿನ್ಯೂ ಆಗ್ತಾಯಿದ್ರು. ಅವ್ರಿಗೆ ಎನ್ಹಾನ್ಸ್ ಮಾಡಬೇಕು ಅಂತ ಕಾನೂನು ಬಂದಿತ್ತು, ವರ್ಷ ವರ್ಷ ಇಲ್ಲ 5 ವರ್ಷಕ್ಕೆ ಒಂದ್ಸರಿ ಅಂತ. ಅದನ್ನು ಮಾಡೋಕ್ಕೆ ಅಂತ ಆರ್ಡರ್ ಮಾಡಿಸಿದ್ದೀವಿ. ಅದ್ರಾಗ ಅಷ್ಟೇ ಆಮೇಲೆ ಇದನ್ನು ಮುಗಿಸ್ಬಿಡ್ತೀನಿ ಮೊದಲು. ಇದನ್ನು 83 ಅಂಗಡಿಯೊಳಗೆ ಸುಮಾರು 53 ಜನನೂ ಮೂಲ ಮಾಲೀಕರು ಅಗ್ರಿಮೆಂಟ್ ಮಾಡಿ DD ಕಟ್ಟಿ ರೆಗ್ಯುಲೈಸ್ ಮಾಡಿಕೊಂಡ್ರು. ಇನ್ನು ಅದ್ರಾಗೆ ಸುಮಾರು 32 ಜನ ಬೇನಾಮಿ ಅಲ್ಲಿದ್ದಾರೆ ಅಂತ ಗೊತ್ತಾಯಿತು. ಬೇನಾಮಿ ಇದ್ದರೂ ಕೂಡ ಅವರು ಬಡವರೇ, ಅವ್ರು ಹೆಂಗೋ ಕಷ್ಟಪಟ್ಟು ಅವರು ಅವತ್ತಿಂದ ಯಾರೋ ಮೂಲ ಮಾಲೀಕರು ತೊಗೊಂಡು ಬಾಡಿಗೆ ಕೊಟ್ಟರು, ಪಾಪ ಅವರು ಅದನ್ನೇ ಬಾಡಿಗೆ ಕೊಟ್ಕೊಂಡು ಅವರು ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನಾನು DC ಅವರಿಗೆ ರಿಕ್ವೆಸ್ಟ್ ಮಾಡಿದೆ, ಮೂಲ ಮಾಲೀಕರು ತೆಗೆದಾಕಿ ಯಾರು ಬೇನಾಮಿಗೆ ಮಾಡ್ತಾ ಇದ್ದಾರೆ ಪಾಪ ಅವರಿಗೆ ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರಲ್ಲಿ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ನಾನು DCಗೆ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಅದು 25 ಮನೆನ ಪಂಚನಾಮೆ ಮಾಡಿ ವಿಟ್ನೆಸ್ ತೊಗೊಂಡು ಇಂತಿಂಥವರೇ ಒರಿಜಿನಲ್ ಇದ್ದಾರೆ ಅಂತೇಳಿ ಅವ್ರ ಹೆಸರಿಗೆ ನೀವು ದಾಖಲು ಮಾಡ್ಕೊಳ್ಳಿ ಅಂತ ನಾನು DC ಅವ್ರಿಗೆ ಹೇಳಿದ್ದೀನಿ. DC ಅವರು ಚೀಫ್ ಆಫೀಸರ್ಗೆ ಸೋಮವಾರ ಮಂಗಳವಾರ ಮುಂದಿನ ವಾರ ಫೈಲ್ ತೊಗೊಂಬನ್ನಿ, ನಾನು ಡಿಸಿಷನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವ್ರಿಗೆಲ್ಲ ಎಲ್ಲ ಈ ಅಲ್ಲಿರೋ ಅಧಿಕಾರಿಗಳಿಗೆಲ್ಲ ಸ್ವಲ್ಪ ವಾರ್ನ್ ಮಾಡಿದ್ದೀನಿ. ಆಮೇಲೆ ಆಶ್ರಯ ಮನೆ ಕಟ್ಟೋಕ್ಕೋಸ್ಕರ ನಾವು ಒಂದು ಪ್ಲ್ಯಾನ್ ಮಾಡ್ತಾಯಿದ್ವಿ, G+2 ಮಾಡಿ. ಈಗ ಅಲ್ಲಿ ನಮ್ಮ ರಂಕಲ್ಕೊಪ್ಪದ ಮುಂದೆ ಜಾಗ ಇದೆ, ಆಮೇಲೆ ಇನ್ನೂ ಸ್ವಲ್ಪ ಜಾಗ ತೊಗೊಂಡು ಎಲ್ಲ ಮನೆ ಇಲ್ದಿರೋರಿಗೆ ಪ್ರಾಮಾಣಿಕವಾಗಿ ಯಾರ ಮನೆ ಇಲ್ಲ ಅವ್ರಿಗೆಲ್ಲ ಒಂದು ಮನೆ ಕಟ್ಸ್ಕೊಡೋಕ್ಕೆ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡಿಂದ ಒಂದು ಪ್ರಪೋಸಲ್ ರೆಡಿ ಮಾಡ್ತಾಯಿದ್ವಿ. ಅದನ್ನು ಕೂಡ ನಾನು ಮಾತಾಡಿದ್ದೀನಿ.
ಬಂದಿದೆ.
ಈಗ ಅವ್ರು ಏನು ಹೇಳ್ತಾರೆ, ಎಲ್ಲ ಕಸ ಕಡ್ಡಿಯಾಗಿ ಬ್ಲಾಕ್ ಆಗಿದೆ ಸರ್, ಅದೆಲ್ಲ ಓಪನ್ ಮಾಡಿಸಿ, ಅದು ಅಲ್ಲಲ್ಲೇ ಓಪನ್ ಮಾಡಿ. ನಾನು ಹೇಳಿದೆ ಚರಂಡಿ ಮೇಲೆ ನೀವೆಲ್ಲ ಮೇಲಿಂದೆಲ್ಲ ತೆಗೆದು ಇಟ್ಬಿಟ್ಟಿದ್ದೀರಿ ಸೈಡ್ಗೆ, ಮತ್ತೆ ಎಲ್ಲ ಸಣ್ಣ ಮಕ್ಕಳೆಲ್ಲ ಬೀಳ್ತಾರಪ್ಪ ಅಂತ ಹೇಳಿದೆ. ಇಲ್ಲ ಸರ್, ಅಲ್ಲಲ್ಲಲ್ಲೇ ಮಾತ್ರ ತೆಗೆದಿರೋದು ನಿಜ, ಎಲ್ಲ ಕಟ್ಕೊಂಡ್ಬಿಟ್ಟಿದ್ದು, ಅದನ್ನು ಕ್ಲೀನ್ ಮಾಡೋಕ್ಕೆ ತೆಗೆದಿದ್ವಿ, ಪ್ರಾಮಾಣಿಕವಾಗಿ ಎಲ್ಲ ಕೆಲಸ ಮಾಡಿದೆ ಅಂತ ಹೇಳಿದೆ. ನಾನು ಹೇಳಿದೆ, ನಾನು ಕೂಡ ಪ್ರತಿಯೊಂದು ವಾರ್ಡ್ಗೂ ಇನ್ನು ಮುಂದಿನ ವಾರದಿಂದ ಪ್ರತಿಯೊಂದು ವಾರ್ಡ್ಗೂ ವಿಸಿಟ್ ಕೊಟ್ಟು ಅಲ್ಲೇನು ಕಳಪೆ ಕಾರ್ಯ ಇದ್ದರೆ ಅವ್ರ ಮೇಲೆ ನಾನು ಆ್ಯಕ್ಷನ್ ತೊಗೋಬೇಕು ಅಂತ ನಾನು ಹೇಳಿದ್ದೀನಿ.